Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. ಸುಮಾರು ದಿನ ಆಯಿತು ಅಂದ್ಕೊಳ್ತೀನಿ ವಿಡಿಯೋ ಮಾಡಿ. ಬ್ಯಾಕ್ ಟು ಬ್ಯಾಕ್ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ. ವಿಡಿಯೋ ವಿಡಿಯೋ ಮಾಡಬೇಕು ಅಂದ್ಕೊಂಡ್ರು ನನ್ನ ಬಾಡಿ ನನ್ನ ಕೆಲಸ ಮಾಡಬೇಕು, ನನ್ನ ಬಾಡಿ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಫುಲ್ಲು ಹುಷಾರಿಲ್ಲದೆ ಆಗ್ಬಿಟ್ಟು ಒಂದು ಫೋರ್ ಫೈವ್ ಡೇಸ್ ಕೆಲಸನೇ ಸ್ಟಾಪು, ಏನೂ ವರ್ಕೇ ಮಾಡೋಕ್ಕಾಗಿಲ್ಲ. ಆಲ್ಮೋಸ್ಟ್ ನವೀನ್ ಅವರೇ ಒಂದಷ್ಟು ಕ್ಲಿಯರ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಸೊ ಈಗಲಾದ್ರೂ ಜೋರಾಗಿ ಮಾತಾಡೋಕ್ಕಾಗಲ್ಲ, ಮಷಿನ್ ಕೂಡ ರನ್ ಆಗ್ತಾ ಇದೆ. ಸೊ ವಾಯ್ಸ್ ಎಷ್ಟು ಕೇಳಿಸುತ್ತೋ ಗೊತ್ತಿಲ್ಲ. ಕಂಟಿನ್ಯೂ ಆಗಿ ಮಾತಾಡಿದರೆ ಕೆಮ್ಮು ಬರುತ್ತೆ. ಇಲ್ಲಿ ಏನೋ ಊದ್ಕೊಳ್ಳೋ ಥರ ಆಗ್ಬಿಟ್ಟು ಫುಲ್ಲು ಇಲ್ಲಿ ಏನು ತಿಂದ್ರೂ ವಾಮಿಟ್ ಆಗೋ ಥರ ಆಗ್ತಾಯಿತ್ತು. ಫುಲ್ಲು ಹುಷಾರಿಲ್ಲ ಬೇರೆಯಾಗಿ ಸ್ವಲ್ಪ ಈಗ ಸ್ವಲ್ಪ ಸುಧಾರಿಸ್ಕೊಂಡು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ನಿಜವಾಗ್ಲೂ ಒಂದೊಂದ್ಸಲಿ welcome back to Fashion Tech YouTube channel, ಹೇಗಿದ್ದೀರಾ ನನ್ನ ಫ್ಯಾಮಿಲಿ ಅಂತಲೇ ನಾನು ಮಾ ಸ್ಟಾರ್ಟ್ ಮಾಡ್ತೀನಿ. ಹಾಯ್ ಫ್ಯಾಮಿಲಿ ಅಂತಲೇ ಒಂದ್ಸಲ ನಿಜವಾಗ್ಲೂ ಫ್ಯಾಮಿಲಿ ಅಂತಲೇ ಅನ್ಕೊಬೇಕು, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತೀರಾ. ನಾನು ಇಷ್ಟು ದಿನ ವಿಡಿಯೋ ಹಾಕಿಲ್ಲ ಅಂದ್ರೂ ಸಹ ಕೆಲವೊಬ್ಬರು ನನ್ನ ಸಬ್ಸ್ಕ್ರೈಬರು ಕಾಲ್ ಮಾಡಿ ಯಾಕೆ ವಿಡಿಯೋ ಹಾಕಿಲ್ಲ ಅಕ್ಕ, ಏನಾಗಿದೆ, ಹುಷಾರಿಲ್ವಾ, ಈಗ ಹೇಗಿದ್ದೀರಾ, ಚಿನ್ಮ ಹೇಗಿದ್ದಾಳೆ, ಒಂದು ಕಡೆಯಿಂದ ವಿಚಾರಿಸ್ಕೊಂಡು ಬರ್ತೀರಾ. ಸೊ ನಾನಿಲ್ಲಿ ಇರೋದು ಅಜ್ಜಿ, ಪಾಪು, ಚಿನಿಮಾ, ನವೀನ ಅಷ್ಟೇ. ಸೊ ಅವರು ಪ್ರತಿಯೊಬ್ಬರನ್ನೂ ವಿಚಾರಿಸ್ಕೊಂಡು ಅಜ್ಜಿ ಹೇಗಿದ್ದಾರೆ, ಪಾಪು ಹೇಗಿದ್ದಾರೆ, ನೀವು ಹೇಗಿದ್ದೀರಾ ಅಂತಾರೆ ಎಲ್ಲನೂ ಸೇರಿಸಿ ವಿಚಾರಿಸ್ಕೊಂಡು ಬರ್ತಾರೆ. ಒಂದ್ಸಲ ನಿಜವಾಗ್ಲೂ ಫ್ಯಾಮಿಲಿ ಅಂತಲೇ ಅನ್ಕೊಬೇಕು, ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸೊ ತುಂಬ ದಿನ ಗ್ಯಾಪ್ ಬಿಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಸೋಮವಾರ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲಿಂದ ಆದರೂ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಹಾಕ್ದಿದ್ರು ಸಹ ಮಂತ್ಲಿ ಒಂದು ಫೋರ್ ಟು ಫೈವ್ ವಿಡಿಯೋನಾದರೂ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೊಂದು ವೀಕ್ ಆದರೆ ನಾನು ಕೂಡ ಫುಲ್ ಸರಿ ಹೋಗ್ಬಿಡುತ್ತೆ ಗಂಟ್ಲು, ಯಾಕಂದರೆ ಕಂಟಿನ್ಯೂ ಆಗಿ ಮಾತಾಡ್ತಾ ಇದ್ದರೆ ಕೆಮ್ಮು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ಇವತ್ತು ಈ ಮಷಿನ್ ಕೂಡ ಒಂದು ಪ್ರಾಬ್ಲಮ್ ಆಗಿತ್ತು. ಏನು ಪ್ರಾಬ್ಲಮ್ ಅಂತ ಹೇಳ್ತೀನಿ. ನನಗೆ ಇದಕ್ಕೂ ಒಂದು ಅರ್ಧ ತಲೆ ಕೆಡಿಸ್ಕೊಂಡು ಇನ್ನೂ ಸ್ವಲ್ಪ ಫುಲ್ಲು ಅರ್ಧ ಇದು ನಂಗೆ ಮಷಿನ್ಗಳಿಗೆ ಏನಾದರೂ ಆದರೂ ನನಗೆ ಹುಷಾರಿಲ್ಲದೆ ಇರೋ ಥರ ಆಗ್ಬಿಡುತ್ತೆ, ಆ ಥರ ಫೀಲ್ ಆಗಿಬಿಡುತ್ತೆ ನನಗೆ ನಿಜವಾಗ್ಲೂ. ಯಾಕೆಂದರೆ ಎರಡು ಮಷಿನ್ ಕೂಡ ರನ್ ಆದರೆ ಮಾತ್ರನೇ ನಮಗೆ ವರ್ಕ್ನ ಕಂಪ್ಲೀಟ್ ಮಾಡೋಕ್ಕಾಗೋದು, ಇಲ್ಲಾಂದರೆ ನಿಜವಾಗ್ಲೂ ಆಗಲ್ಲ. ಈಗ ಇವಾಗ ಎರಡು ದಿನ ನೈಟ್ ಮಾಡಲೇಬೇಕು ನಾವು. ಪಾಪ ಧಾರವಾಡದಿಂದ ಕಳಿಸಿದ್ರು ಅವರು, ಫಂಕ್ಷನ್ ಇದೆ ಅಂತ ಹೇಳಿಬಿಟ್ಟು.
ಅವ್ರಿಗೆ ನಾನು ಕಳಿಸ್ಕೊಡ್ಲೇಬೇಕು ಇವತ್ತು. ಒಂದು ಹಾಫ್ ಹಾಫ್ ಕಳಿಸ್ತೀನಿ ಅಕ್ಕ ಅಂತ ಹೇಳಿದ್ದೀನಿ. ನನಗೆ ಅಷ್ಟು ಕಳಿಸಿ ಅಂತ ಕೇಳಿದ್ರು ಅವರು ಪಾಪ. ಸೊ ಹಾಫ್ ಅಷ್ಟು ಮಾಡಲಿಕ್ಕೆ ನಮಗೂ ಕೂಡ ಕಷ್ಟ ಆಗುತ್ತೆ. ಹಾಫ್ ಹಾಫ್ ಕಳಿಸ್ಕೊಡ್ತೀನಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಟೂ ಡೇಸ್ ಟೈಮ್ ತೊಗೊಂಡಿದ್ದೀನಿ ನಿಜವಾಗ್ಲೂ. ಯಾಕೆಂದರೆ ಅವ್ರು ನಮಗೆ ಡೇಟ್ ಕೊಟ್ಟಿರ್ತಾರೆ ಇವತ್ತಿಗೆ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ. ಮತ್ತು ಇನ್ನೊಂದು ಪಾಪ ಕೆಂಗೇರಿ ಸೈಡ್ನವರು ಅನಿಸುತ್ತೆ, ಅವರು ಕೂಡ ಕಳಿಸಿ ತ್ರೀ ಮಂತ್ ಆಯಿತು. ತ್ರೀ ಮಂತ್ ಆದಮೇಲೆ ನಾನು ಡೆಲಿವರಿ ಕೊಟ್ಟಿದ್ದೀನಿ ಅವ್ರದ್ದು ಕೂಡ. ಪಾಪ ಅವರು ಒಂದು ಮಾತು ಸಹ ಏನು ಅನ್ ಏನಂದರೆ ಏನೂ ಅಂದಿಲ್ಲ. ಗೌರಿ ಹಬ್ಬದಲ್ಲಿ ಕೇಳಿದರು, ಅವಾಗೂ ಸಹ ಕಳಿಸ್ಕೊಡೋಕ್ಕಾಗಿಲ್ಲ ನನಗೆ. ದೀಪಾವಳಿ ಹಬ್ಬದಲ್ಲಿ ಕೇಳಿದರು, ನವೀನ್ ಅವ್ರು ಡೈರೆಕ್ಟಾಗಿ ಹೇಳೇ ಬಿಟ್ರು, ಆಗಲ್ಲ ಬಿಡು ನಿನ್ನ ಕೈಲಿ. ಅಂದರೆ ಅಷ್ಟು ಆರ್ಡ್ರು ಬಂದಿತ್ತು ನನಗೆ ಹೇಳಬೇಕು ಅಂತಂತಂದರೆ. ಸೊ ಏನೇ ಹೇಳ್ಬೇಕಂತಂದರೆ ನಿಜವಾಗ್ಲೂ ನಿಮ್ಗೆಲ್ರಿಗೂ ಸಹ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಏನಾದರೂ ಅಂದರೆ ನಾವು ಸ್ಟಿಚ್ ಮಾಡಿ ಕೊಟ್ಟಿರೋ ಬ್ಲೌಸ್ಗಳು ಲೂಸು ಟೈಟು ಕಾಮನ್ನಾಗೆ ಇದ್ದೇ ಇರುತ್ತೆ. ಅದು ಬಿಟ್ಟರೆ ಇನ್ನೇನು ಸಹ ಪ್ರಾಬ್ಲಮ್ ಆಗಿಲ್ಲ. ಈ ಥರ ಏನು ಹಾಕೊಳ್ಳೋಕೆ ಬರ್ದಿರೋ ಥರ ಏನೂ ಆಗಿಲ್ಲ. ಸೊ ಇಲ್ಲಿ ಸ್ವಲ್ಪ ಕೆಲವೊಬ್ರದ್ದು ಇಲ್ಲಿ ಲೋಕಲಲ್ಲಿ ಇದ್ರಲ್ಲಿ ಸ್ವಲ್ಪ ಆಲ್ಮೋಸ್ಟು ಟೈಲರಿಂಗ್ ಅಂದಮೇಲೆ ಒಬ್ರ ಹತ್ರ ಸ್ಟಿಚ್ ಮಾಡಿಸ್ತಾರೆ ಅಂದಮೇಲೆ ಲೂಸು ಟೈಟು ಕಾಮನ್ ಇದ್ದೇ ಇರುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ಸಹ ಪ್ರಾಬ್ಲಮ್ ಇಲ್ಲ ನಮ್ಮ ಸ್ಟಿಚಿಂಗಲ್ಲಿ. ಸೊ ಇದು ಕೂಡ ಒಂದು ಪ್ರಾಬ್ಲಮ್ ಆಗಿತ್ತು. ಮಷಿನ್ನು ಫುಲ್ಲು ಏನಂದರೆ ಈ ಮಷಿನ್ನು ಸ್ವಿಚ್ ಆನ್ ಮಾಡಿದ ತಕ್ಷಣವೇ ಇಡೀ ಮೇನ್ ಪವರ್, ಮನೆದು main power switch board off ಆಗ್ತಾ ಇತ್ತು. ಸೊ ಏನಕ್ಕೆ ಪ್ರಾಬ್ಲಮ್ ಆಯಿತು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಹಾಗೆ ಯಾರು ಎಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಫೈವ್ ಫಿಫ್ಟಿ ಈ ಮಷಿನ್ ಇರೋರಿಗೆ ಇದು ತುಂಬಾ ಇನ್ಫಾರ್ಮೇಷನ್ ವಿಡಿಯೋ ಆಗಿರುತ್ತೆ. ಗಮನ ಇಟ್ಟು ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ. ಯಾರು ಸಹ ಈ ಥರ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ನಾನು ಸ್ವಲ್ಪ ಹೆಚ್ಚು ಕಮ್ಮಿ ಯಾಮಾರಿದ್ರು ಸಹ ಎಂಟರಿಂದ ಹತ್ತು ಸಾವಿರ ನಾನು ಖರ್ಚು ಮಾಡಬೇಕಿತ್ತು ಈ ಮಷಿನ್ಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಏನು ಹೇಳ್ತೀನಿ ಅದನ್ನು ಗಮನ ಇಟ್ಟು ಕೇಳಿ. ಈ ಥರ ತಪ್ಪು ಕೂಡ ನೀವು ಎಲ್ಲೂ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಹೇಳಿ. ಮತ್ತು ನೀವೇನಾದರೂ ವರ್ಕ್ ಹಾಕ್ಸ್ಬೇಕು ಅಂತ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರು ಕೊಟ್ಟಿರ್ತೀನಿ, ಅಡ್ರೆಸ್ಸು ಕೊಟ್ಟಿರ್ತೀನಿ. ಆದರೂ ಸಹ ನಂಬರ್ ಕೊಡಿ ಅಕ್ಕ ಅಂತ ಕೇಳ್ತಾರೆ. ಇಲ್ಲಿ ಸ್ಕ್ರೀನ್ ಮೇಲೆ ಪೇ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಡೈರೆಕ್ಟಾಗಿ ವರ್ಕ್ನ ಬುಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ಮಷಿನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದ್ರೂ ಸಹ ನಾನು ಡಿಸ್ಕ್ರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಿ, ಮಸ್ ಮಷಿನ್ ಇನ್ಫಾರ್ಮೇಷನ್ ಅಂತ. ಸೊ ಅವ್ರ ಹತ್ರ ಹೋಗಿ ನೀವು ಕೇಳಿ ನಿಮ್ಗೆ ಯಾವ ಇನ್ಫಾರ್ಮೇಷನ್ ಬೇಕೋ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ತುಂಬ ಜನ ಡೈರೆಕ್ಟಾಗಿ ಕಾಲ್ ಮಾಡಿ ಸೆಕೆಂಡ್ಸಲ್ಲಿ ಮಷಿನ್ ಸಿಗುತ್ತಾ ಅಂತ ಕೇಳ್ತೀರಾ. ನಾವು ಸೆಕೆಂಡ್ಸಲ್ಲಿ ಯಾವುದೇ ರೀತಿಯಾಗಿ ಕೂಡ ಸಜೆಷನ್ ಮಾಡೋಕ್ಕೆ ಹೋಗಲ್ಲ, ಇದಂತೂ ಪಕ್ಕ. ಯಾಕೆಂದರೆ ಇವು ಸೆಕೆಂಡ್ಸ್ ನಾವು ಕೂಡ ಈ ಮಷಿನ್ ಇಷ್ಟು ಪ್ರಾಬ್ಲಮ್ ಆಗಿದೆ, ಸೆಕೆಂಡ್ಸಲ್ಲಿ ಸೇಲ್ ಮಾಡ್ಬೋದಲ್ಲ, ಆ ಥರ ಮಾಡೋದಕ್ಕೆ ನೀವು ತಗೊಳ್ಳೋಕ್ಕೂ ಸಹ ಹೋಗಬೇಡಿ. ನೀವು ಒಂದು ಐವತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಸೆಕೆಂಡ್ಸಲ್ಲಿ ತೊಗೊಂಡು ಪ್ರಾಬ್ಲಮ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವೇನಾದರೂ ಮಷಿನ್ ತೊಗೊಳೋದಿದ್ರೆ ಹೊಸ ಮಷಿನ್ನೇ ತಗೊಳ್ಳಿ. ಸೆಕೆಂಡ್ಸಿಗೆ ಯಾರೂ ಸಹ ಕೈ ಹಾಕೋದಕ್ಕೆ ಹೋಗಬೇಡಿ. ನೀವು ಇನ್ನೊಂದು ಸ್ವಲ್ಪ ದಿನ ಟೈಮ್ ವೆಯ್ಟ್ ಮಾಡಿ, ನಿಮ್ಮ ಹಣ ನೀವು ಕೂಡಿಟ್ಕೊಂಡು ತಗೊಳ್ಳಿ, ಪರವಾಗಿಲ್ಲ. ಸೆಕೆಂಡ್ಸಲ್ಲಿ ಯಾರೂ ಸಹ ಮಷಿನ್ ತೊಗೊಳಕ್ಕೆ ಹೋಗಬೇಡಿ. ನಾರ್ಮಲ್ ಸ್ಟಿಚಿಂಗ್ ಮಷಿನ್ ಆದರೆ ಓಕೆ, ಟೆಕ್ನಿಷಿಯನ್ಗಳು ಇಲ್ಲೇ ಅಕ್ಕಪಕ್ಕ ಇರ್ತಾರೆ, ಸರಿ ಮಾಡಿಸ್ಬೋದು. ಬಟ್ ಈ ಮಷಿನ್ಗೆ ಹಂಗಾಗಲ್ಲ, ಇಲ್ಲಿ ಲೋಕಲಲ್ಲಿರೋ ಟೆಕ್ನಿ ಟೆಕ್ನಿಷಿಯನ್ಗಳು ಸೊ ಈ ಮಷಿನ್ನ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತಗೊಳೋದಿದ್ರೆ ನೀವು ಡೈರೆಕ್ಟಾಗಿ ಹೊಸ ಮಷಿನ್ನೇ ತಗೊಳ್ಳಿ. ಸೊ ಇದಕ್ಕೆ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳ್ತೀನಿ. ಇವತ್ತಿನ ಫುಲ್ ವಿಡಿಯೋನು ಸಹ ನಿಮಗೆ ತೋರಿಸ್ತೀನಿ. ಏನೆಲ್ಲ ಕೆಲಸ ಇದೆ, ಇವತ್ತಿನ ಶೆಡ್ಯೂಲ್ ಹೆಂಗಿದೆ ಅಂತಲೂ ಸಹ ತೋರಿಸ್ತೀನಿ ನಿಮಗೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಒಂದು ಬೇಬಿ ಲಂಗ ಬ್ಲೌಸ್ ಕೂಡ ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಸಹ ಸ್ಟಿಚ್ ಮಾಡಬೇಕು. ಅದನ್ನು ಸಹ ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಟಿಚ್ ಮಾಡ್ಕೊಳ್ತಾ ವಿಡಿಯೋ ಮಾಡ್ಕೊಳ್ಳೋದು ಕಷ್ಟ ಸ್ವಲ್ಪ, ನನಗೂ ಕೂಡ ಹೆವಿ ಅನ್ನಿಸ್ಬಿಡುತ್ತೆ. ಸ್ಟಿಚ್ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ ಹೇಳ್ಬಿಟ್ಟು. ಮತ್ತು ಕಾಲ್ ಮಾಡಿ ಒಬ್ಬರು ನ್ಯೂ ಸಬ್ಸ್ಕ್ರೈಬರ್ ನನಗೆ ಅವರು ಅವರು ಕೂಡ ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಹಾಕ್ತೀರಾ ತೋರಿಸಿ ಅಂತ ಕೇಳಿದ್ದೀರಾ, ಅದನ್ನು ಸಹ ತೋರಿಸ್ತೀನಿ ನಿಮಗೆ. ಮತ್ತು ಇವತ್ತಿನ ದಿನ ಹೇಗೋಗುತ್ತೆ ಅದನ್ನು ಸಹ ತೋರಿಸ್ತೀನಿ. ಸೊ ಬನ್ನಿ, ಹಾಗೆ ಈ ಮಷಿನ್ ಏನು ಪ್ರಾಬ್ಲಮ್ ಆಗಿತ್ತು ಅಂತಲೂ ಸಹ ನಾನು ಇದೇ ವಿಡಿಯೋದಲ್ಲಿನೇ ಕೆಲಸ ಮಾಡ್ತಾ ಹೇಳ್ತಾ ಹೋಗ್ತೀನಿ. ಸೊ ನೀವು ಅದನ್ನು ಗಮನ ಇಟ್ಟು ಕೇಳ್ಕೊಂಡ್ರೆ ನೀವು ಆ ಥರ ತಪ್ಪನ್ನ ಯಾವತ್ತೂ ಸಹ ಮಾಡೋದಕ್ಕೆ ಹೋಗ್ಬೇಡಿ.
ಫಸ್ಟ್ ಪಾಯಿಂಟ್, ನಿಮ್ಮ ಹತ್ರ ಏನಾದರೂ ಚಿಕ್ಕ ಮಷಿನ್ ಆಗಿರ್ಬೋದು, ಬಿಗ್ ಮಷಿನ್ ಆಗಿರ್ಬೋದು, ಯಾರು ನಿಮ್ಮ ಹತ್ರ ಯಾರಾದರೂ ಮಷಿನ್ ತೊಗೊಂಡಿರೋರಿದ್ದರೆ ಡೈರೆಕ್ಟು ಸ್ವಿಚ್ ಬೋರ್ಡ್ ಕನೆಕ್ಷನ್ಗೆ ಯಾರೂ ಸಹ ಹಾಕೋದಕ್ಕೆ ಹೋಗಬೇಡಿ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಬ್ಲಮ್ ಅಂತಲೂ ಹೇಳ್ತೀನಿ. ಸೊ ಸ್ವಿಚ್ ಬೋರ್ಡ್ ಕನೆಕ್ಷನ್ ಕೊಟ್ಟಾಗ ಒಂದೊಂದು ಸಲ ಪವರ್ ಜಾಸ್ತಿನೂ ಇರುತ್ತೆ, ಕಮ್ಮಿನೂ ಇರುತ್ತೆ. ಬಟ್ ಒಂದ್ಸಲ ಟ್ರಿಪ್ ಆಗಿ ಏನಾದರೂ ಈ ಮಳೆ ಬಂದಾಗ ಆಗಿರ್ಬೋದು, ಜೋರು ಗಾಳಿ ಇದ್ದಾಗ ಆಗಿರ್ಬೋದು, ಏನಾದರೂ ಆಯಿತು ಅಂತಂದರೆ, ಇವಾಗ ನಾನು ನಂದು ಹೇಳ್ಬೇಕಂದ್ರೆ ಒಂದು ಸೆವೆನ್ ತೌಸಂಡಷ್ಟು ಖರ್ಚು ಬರುತ್ತೆ. ಇನ್ನು ಬೋರ್ಡ್ ಏನಾದರೂ ಹೋದರೆ ಇನ್ನೂ ಜಾಸ್ತಿನೇ ಹೋಗುತ್ತೆ ನಿಮಗೆ. ಏನಪ್ಪ ಅಂತಂದರೆ, ನೀವು ಮಷಿನ್ ತೊಗೊಂಡಿರೋರು ಒಂದು ಸಪ್ರೇಟಾಗಿ ಸ್ಟೆಪ್ಲೈಜರ್ನಾದರೂ ಯೂಸ್ ಮಾಡಿ, ಇಲ್ಲಾಂದರೆ ಸ್ವಿಚ್ ಬಾಕ್ಸು ಏನಾದರೂ ಯೂಸ್ ಮಾಡಿದ್ರೆ ಬೆಟರು. ಯಾಕೆಂದರೆ ಆ ಸ್ಟೆಪ್ಲೈಜರಿಗೆ ಏನಾದರೂ ಪ್ರಾಬ್ಲಮ್ ಆದಮೇಲೆ ನಿಮಗೆ ಮಷಿನ್ ಪ್ರಾಬ್ಲಮ್ ಆಗಬೇಕು, ಇಲ್ಲಾಂದರೆ ಅದು ಆಗಲ್ಲ. ಇಲ್ಲಾಂದರೆ ಆಲ್ಮೋಸ್ಟು ಇಲ್ಲಾಂದರೆ ಒಂದು ಯು ಪಿ ಎಸ್ನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ನಾವು ಕೂಡ ಅಷ್ಟೇ ಈ ರೀಸೆಂಟಾಗಿ ದಸರಾ ಹಬ್ಬದಲ್ಲಿ ಪೂಜೆಗೆ ಅಂತ ಹೊರಗಡೆ ಇಟ್ಟಿದ್ವಿ ಮಷಿನ್ನು, ಬಟ್ ಕರೆಂಟ್ ಕನೆಕ್ಷನ್ ಕೊಡೋಕ್ಕೆ ಆಗಲ್ಲ ವಯರ್ ಅಂತ ಹೇಳಿಬಿಟ್ಟು ಡೈರೆಕ್ಟಾಗಿ ಕನೆಕ್ಷನ್ ಕೊಟ್ಟು ಜಸ್ಟ್ ಸ್ವಲ್ಪ ಹೊಗೆ ಬರೋ ಥರ ಆಯಿತು ಅಷ್ಟೇನೆ. ನಾವು ಡೈರೆಕ್ಟಾಗಿ ನೋಡಿಕೊಂಡು ಆಫ್ ಮಾಡಿದ್ವಿ. ಮಿನಿಮಮ್ ಒಂದು ಟೂ ಅವರ್ ರನ್ನಿಂಗಲ್ಲಿತ್ತು ಮಷಿನ್ನು. ಸ್ವಲ್ಪ ಹೊಗೆ ಬಂದು ವೈರ್ ಸುಟ್ಟಿರೋ ಥರ ಸ್ಮೆಲ್ ಬರ್ತಾ ಇತ್ತು ಒಂದು ಟೂ ಅವರಿಂದನೂ. ಬಟ್ ನಮ್ಗೆ ಗೊತ್ತಾಗಿಲ್ಲ ಎಲ್ಲಿ ಎಲ್ಲಿ ಅಂತ ನೋಡಿದ್ವಿ, ಎಲ್ಲೂ ಗೊತ್ತಾಗಲಿಲ್ಲ. ಬಟ್ ಅದು ಹೊಗೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಮಗೂ ಸಹ ಗೊತ್ತಾಗಿದ್ದು. ಸಡನ್ನಾಗಿ ಆಫ್ ಮಾಡಿದ್ವಿ. ಒಂದು ತ್ರೀ ಅವರ್ ಬಿಟ್ಬಿಟ್ಟು ನಾವು ಮತ್ತೆ ಟೆಕ್ನಿಷಿಯನ್ಗೆ ಫೋನ್ ಮಾಡಿದಾಗ ಜಸ್ಟು ಆನ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡಿ ಅಂತ ಹೇಳಿದ್ರು. ನಾವು ಆನ್ ಮಾಡಿ ನೋಡಿದ್ವಿ, ಒಂದೆರಡು ಸಲ ಆನ್ ಮಾಡಿ ನೋಡಿದ್ವಿ, ಆನ್ ಆಯಿತು. ಆಮೇಲೆ ವರ್ಕ್ ಕೂಡ ರನ್ ಆಯಿತು. ಈ ದಸರಾ ಹಬ್ಬದಿಂದ ಇಲ್ಲಿವರೆಗೆ ಅಂದರೆ ಒಂದು ಒಂದೂವರೆ ತಿಂಗಳಷ್ಟು ನಮಗೆ ಮಷಿನ್ ರನ್ನಿಂಗಲ್ಲೇ ಇತ್ತು. ಬಟ್ ನಾವು ಸ್ಟೆಬಿಲೈಸರ್ ಯೂಸ್ ಮಾಡಿದ್ರೂ ಸಹ ಆಲ್ರೆಡಿ ಒಂದ್ಸಲ ಪ್ರಾಬ್ಲಮ್ ಆಗಿತ್ತು ಅಲ್ವಾ. ಮತ್ತು ಈ ಸರಿ ಏನಾಯಿತು ಅಂದರೆ ಕರೆಂಟು ಟ್ರಿಪ್ಪಾಗಿ ಬಂತು. ಸೊ ನಾವು ಅದಕ್ಕೋಸ್ಕರ ಅದನ್ನು ಆಫ್ ಮಾಡೋಣ ಅಂತೇಳಿ ಆಫ್ ಮಾಡಿದ್ವಿ ಅಷ್ಟೇ, ಇನ್ನೇನು ಮಾಡಿಲ್ಲ. ಕರೆಂಟ್ ಹೋಗಿ ಬಂತು, ಆಫ್ ಮಾಡಿದ್ವಿ ಅಷ್ಟೇ. ವರ್ಕ್ ಇನ್ನೇನು ಕಂಪ್ಲೀಟ್ ಆಯಿತು ಅಂತೇಳಿ ಅದಕ್ಕೆ ರೆಸ್ಟ್ ಇರಲಿ ಅಂತ ಸ್ವಲ್ಪ ಆಫ್ ಮಾಡಿದ್ವಿ. ನೆಕ್ಸ್ಟ್ ನಾವು ಆನ್ ಮಾಡೋಕ್ಕೆ ಹೋದರೆ ನಾವು ಮನೆಯದು ಮೇನ್ ಪವರನ್ನೇ ಆಫ್ ಆಗ್ತಾಯಿದೆ ಬಿಲ್ಡಿಂಗ್ದು. ಅದು ಏನಂತಲೇ ಗೊತ್ತಾಗಿಲ್ಲ ನಮಗೆ. ಆಮೇಲೆ ಸುಮಾರು ಒಂದು ಎರಡು ಮೂರು ದಿನ ಟ್ರೈ ಮಾಡಿದ್ವಿ, ಯಾಕೋ ಹಿಂಗಾಗ್ತಿದೆಯಲ್ಲ, ಕರೆಂಟ್ ಏನಾದರೂ ಪ್ರಾಬ್ಲಮ್ ಇರ್ಬೋದೇನೋ ಅಂತ ಹೇಳ್ಬಿಟ್ಟು. ಬಟ್ ನಮ್ಮ ಬಿಲ್ಡಿಂಗಲ್ಲೇ ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಜಾಸ್ತಿನೇ ಇದೆ. ಚೆಕ್ ಮಾಡೋಣ ಅಂತೇಳ್ಬಿಟ್ಟು ಒಂದು ತ್ರೀ ಡೇಸ್ವರೆಗೂ ವೆಯ್ಟ್ ಮಾಡಿದ್ವಿ. ಮತ್ತು ಅದರದ್ದು ಕನೆಕ್ಷನ್ ವೈರ್ ಇರುತ್ತೆ, ಅದನ್ನು ಸಹ ಇಲ್ಲೇ ಕರೆಂಟ್ ಏನು ಸರಿ ಮಾಡ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಡು ಬಂದ್ವಿ. ಅವರು ಇಲ್ಲ ಇದು ವಯರ್ ಚೆನ್ನಾಗೇ ಇದೆ ಅಂತ ಹೇಳಿದ್ರು. ಆಮೇಲೆ ಇದ್ರದ್ದು ಏನಾದರೂ ಪ್ರಾಬ್ಲಮ್ ಇರಬೇಕಂತ ಹೇಳ್ಬಿಟ್ಟು ನಾವು ಶಾಪಲ್ಲಿ ತೊಗೊಂಡು ಹೋಗಲಿಲ್ಲ. ನಮ್ಗೆ ಅಲ್ಲಿ ಅವರು ಅಷ್ಟು ಬೇಗ ಅಂದರೆ ಆಗಲ್ಲ, ಜಾಸ್ತಿ ಇದೆ ಕೆಲಸ, ಮತ್ತು ನಾವು ಕೂಡ ಇಲ್ಲ ರಜದಲ್ಲಿದ್ದೀವಿ ಅಂದರೆ ನಾವು ತೊಗೊಂಡಿರೋ ಶಾಪ್ ಅವ್ರದ್ದು ಮಗಂದು ಮದುವೆ ಏನೋ ಇದೆ, ಸೊ ಅದ್ರ ಪ್ರಿಪ್ರೇಷನಲ್ಲಿ ಅವರು ಓಡಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇನ್ನೇನು ವರ್ಕು ಜಾಸ್ತಿ ಇದೆ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಟೆಕ್ನಿಷಿಯನ್ಗೆ ಫೋನ್ ಮಾಡಿಬಿಟ್ಟು ನಾವು ಡೈರೆಕ್ಟಾಗಿ ಕರೆಸ್ಕೊಂಡ್ವಿ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಟ್ರು ನಮಗೆ. ಟೂ ಡೇಸಲ್ಲೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಟ್ರು ನಮಗೆ. ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ. ರಿಜಿಸ್ಟರ್ ಮಾಡಿಕೊಟ್ರು. ಬಂದುಬಿಟ್ಟು ಅವರು ನೀಟಾಗಿ ಸರಿ ಮಾಡಿ ನೋಡಿದ್ರು. ಅವರು ಸಹ ತುಂಬ ಒಂದು ಎರಡು ಅವರ್ ಪಾಪ ನೀಟಾಗೆಲ್ಲ ಚೆಕ್ ಮಾಡಿದ್ರು. ಇದು ಮಷಿನ್ದೇ ಅದು ಪ್ರಾಬ್ಲಮ್, ಬೋರ್ಡೇನು ಹೋಗಿಲ್ಲ, ಬಟ್ ಕರೆಂಟು ಸ್ಟೆಬ್ಲೈಜರ್ ಇರುತ್ತಲ್ಲ ಒಳಗಡೆ ಬ್ಯಾಟ್ರಿ, ಅದು ಹೋಗಿದೆ, ಸುಟ್ಟೋಗಿದೆ ಅದು ಅಂತ ಹೇಳಿದ್ರು. ಸೆವೆನ್ ತೌಸಂಡ್ ಆಗುತ್ತೆ ಅದಕ್ಕೆ ಅಂತ ಹೇಳಿದ್ರು. ಬಟ್ ಈ ಉಷಾ ಮಷಿನಲ್ಲಿ ಏನು ಅಂತಂದರೆ ಎಲ್ಲ ಪಾರ್ಟ್ಗಳನ್ನೂ ಸಹ ಹೊಸದು ತೊಗೊಳ್ಲೇಬೇಕು. ಅದನ್ನ ಸಂಡೆ ಅದನ್ನು ಮತ್ತೆ ರೀ ಯೂಸ್ ಮಾಡೋ ಥರ ಸ ರೆಡಿ ಮಾಡ್ಕೊಡೋಕೆ ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ನಾವು ಏನು ಎಚ್ ಎಸ್ ಡಬ್ಲ್ಯೂ ಮಷಿನ್ ತೊಗೊಂಡಿದ್ವಲ್ಲ, ಅವ್ರಿಗೆ ಕಾಲ್ ಮಾಡಿದ್ರೆ ಒಂದ್ಸಲ ಸರಿ ಮಾಡಿ ನೋಡ್ತೀವಿ, ಆಗಿಲ್ಲ ಅಂದರೆ ಹೊಸದೇ ತೊಗೊಬೇಕಾಗುತ್ತೆ, ಸರಿ ಮಾಡ್ಬೋದು ಅಂತ ಹೇಳಿದ್ರು. ಆಮೇಲೆ ನಾನು ಪಕ್ಕದಲ್ಲಿ ವೀಡಿಯೋ ಹಾಕ್ತೀನಿ ಏನೇನು ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿಬಿಟ್ಟು ನಿಮಗೆ. ಅದು ಹೋಗಿತ್ತು, ನಮ್ಮ ನಮ್ದೇನಿದೆಯೋ ಅದು ಫುಲ್ಲು ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿತ್ತು ಒಳಗಡೆ.
ಸೊ ಇದು ಒಂದು ಇದೊಂದು ಎರಡು ಡಯೋಡು.
ಸೊ ಅದಕ್ಕೋಸ್ಕರ ಅವರು ಅದಕ್ಕೆ ಎಷ್ಟು ಒಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟು ನಮಗೆ ಚಾರ್ಜ್ ಮಾಡಿದ್ರು.
ಇದು ಟ್ವೆಲ್ ಆ್ಯಂಪ್ ಇದು. ಮತ್ತು ಇದೊಂದು. ಒಂದು ಕೆಪಾಸಿಟಿ ಕಂಡೆನ್ಸರ್ದು ಇದಿಷ್ಟು ಚೇಂಜ್ ಆಗಿದೆ ಇಲ್ಲಿ.
ಹೆಂಗೆ ಗೊತ್ತಾ, ಇವತ್ತು ಅವ್ರು ಬಂದು ಸರಿ ಮಾಡಿ ಹೋದರು.
ಇದೊಂದು ಕಂಟ್ರೋಲ್ ಬಾಕ್ಸು ಕನೆಕ್ಟ್ ಮಾಡ್ಕೊಂಡು.
ಸರಿ ಮಾಡಿ ಹೋಗಿ ನೆಕ್ಸ್ಟ್ ಡೇನೇ ನಾವು ಕೊರಿಯರ್ ಕಳಿಸಿದ್ವಿ. ಕೊರಿಯರ್ ಕಳಿಸಿದ್ರೆ ಅವ್ರಿಗೆ ರೀಚ್ ಆಗಿರೋದು ಹನ್ನೊಂದು ಗಂಟೆಗೆ, ಅಂದರೆ ನಿನ್ನೆ ಹನ್ನೊಂದು ಗಂಟೆಗೆ ರೀಚ್ ಆದರೆ ಒನ್ ಅವರಲ್ಲಿನೇ ಅರ್ಜೆಂಟ್ ಇದೆ ವರ್ಕು, ನಮ್ಗೆ ಎರಡು ಮಷಿನಲ್ಲಿ ಮಾಡಿದ್ರೂ ಸಹ ಆಗ್ತಾ ಇಲ್ಲ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಬರೀ ಒನ್ ಅವರಲ್ಲಿನೇ ಹನ್ನೊಂದು ಗಂಟೆಗೆ ರೀಚ್ ಆಗಿದೆ.
ಅದನ್ನು.
ಒಂದು ಗಂಟೆ ಅಷ್ಟರೊಳಗೆ ರೆಡಿ ಮಾಡಿ ನಮಗೆ ಕೊರಿಯರ್ ಬೇಡ, ಒಂದಿನ ಲೇಟ್ ಆಗುತ್ತೆ ನಮಗೆ, ಬಸ್ಸಿಗಿಡಿ ಅಂತ ಹೇಳಿಬಿಟ್ಟು ಬಸ್ಸಿಗೆ ಇಡಿಸ್ಕೊಂಡು ಲೇಟ್ ನೈಟ್ ಆಗುತ್ತೆ ಬರೋದು, ಅಂದರೆ ಮಿಡ್ ನೈಟು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಎರಡು ಗಂಟೆ ಆ ಥರ ಆಗುತ್ತೆ ಅಂತ ಹೇಳಿದ್ರು ಅವರು. ನವೀನವ್ರು ಪರವಾಗಿಲ್ಲ, ನಾನು ಹೋಗಿ ಎಷ್ಟೊತ್ತಾದರೂ ಪರವಾಗಿಲ್ಲ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಬಸ್ಸಿಗೆ ಇಡಿಸ್ಕೊಂಡ್ರು. ಬಸ್ನವರು ಸಹ ಅಷ್ಟೇ, ಏನೋ ಒಂದೊಂದು ಕೆಲವೊಬ್ರು ಈ ಥರ ಬಸ್ಸಿಗೆ ಇಟ್ಬಿಟ್ರೆ ಫುಲ್ಲು ರ್ಯಾಶಾಗಿ ಮಾತಾಡ್ತಾ ಇರ್ತಾರೆ ಕಾಲ್ ಮಾಡಿದಾಗ. ಪಾಪ ಬಸ್ನವರು ಏನೋ ಆರಾಮಾಗಿ ಇಲ್ಲಿ ಇಲ್ಲಿಲ್ಲೇ ಇದ್ದೀವಿ ಅಂತ ಕಾಲ್ ಮಾಡಿದಾಗ ಎಲ್ಲನೂ ಸಮಾಧಾನವಾಗಿ ಮಾತಾಡಿದ್ರು. ಹೋಗಿ ತಗೊಂಡು ಬಂದು ಹಾಕ್ಬಿಟ್ಟು ಚೆಕ್ ಮಾಡಿದ್ವಿ, ಅದು ನೀಟಾಗಿ ರನ್ ಆಯಿತು. ನಾವೇನಾದರೂ ಜಸ್ಟ್ ಒಂದು ಹ್ಯಾಮರ್, ಅದೇನಾದರೂ ಹ್ಯಾಮರ್ ಇದ್ದರೆ ಏಳು ಸಾವಿರ ನಾವು ದಂಡ ಕಟ್ಟಬೇಕಿತ್ತು, ಅದಕ್ಕೆ ಇವಾಗ ಏಳು ಸಾವಿರ ಖರ್ಚಾಗ್ತಾಯಿತ್ತು. ರೀಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಅದನ್ನು ನೀಟಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ ಅವರು. ಮತ್ತು ಈಗ ವರ್ಕು ಕೂಡ ರನ್ ಮಾಡ್ತಾಯಿದ್ದೀನಿ, ಆರಾಮಾಗೆ ರನ್ ಆಗ್ತಾ ಇದೆ. ಬಟ್ ನೀಡಲ್ ಹತ್ರ ಇರೋ ಒಂದು ಲೈಟ್ನ ಮಾತ್ರ ಗ್ಲಿಂಪ್ ಆಗ್ತಾ ಇದೆ, ಅದು ಏನಕ್ಕಂತ ಗೊತ್ತಿಲ್ಲ. ಅವರು ಕೂಡ ಕಾಲ್ ಮಾಡಿದರು, ಹೇಗಿದೆ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಮಷಿನ್ ಅಂತ. ಅದು ವರ್ಕ್ ಆಗ್ತಾ ಇದೆ ಸರ್ ಅಂತ ಹೇಳಿದ್ವಿ. ಮಷಿನ್ನು ಅದು ಲೈಟಿಂಗ್ಸ್ ಮಾತ್ರ ಗ್ಲಿಂಪ್ ಆಗ್ತಾ ಇದೆ ಅಂತ ಹೇಳಿದ್ವಿ. ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಒಂದು ಲಂಗ ಬ್ಲೌಸು ರೆಡಿ ಮಾಡಬೇಕಿತ್ತು, ಅದನ್ನು ಸಹ ರೆಡಿ ಮಾಡಿ ಇಟ್ಟಿದ್ದೆ. ತುಂಬಾ ಚೆನ್ನಾಗಿ ಕ್ಯೂಟಾಗಿ ಬಂದಿತ್ತು. ಬಟ್ ಅವ್ರು ಇನ್ನೂ ಫೋಟೋ ಕಳಿಸಿಲ್ಲ. ಫೋಟೋ ಕಳಿಸಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಬಟ್ ತುಂಬ ಚಿಕ್ಕ ಮೆಜರ್ಮೆಂಟ್ಗೆ ಹೊಲಿಯೋದು ಸ್ವಲ್ಪ ಕಷ್ಟ, ಯಾಕಂದರೆ ಫಿನಿಶಿಂಗ್ ಅಷ್ಟೊಂದು ಬರೋದಿಲ್ಲ. ಯಾಕಂದರೆ ಸ್ವಲ್ಪ ಕಚ್ಚಾ ಬಿಡಿ ಅಂತ ಹೇಳಿರ್ತಾರೆ, ಜಾಸ್ತಿ ಬಿಡಿ, ಸ್ವಲ್ಪ ದಪ್ಪ ಆದ್ರೂ ಸ್ಟಿಚಸ್ ಬಿಚ್ಕೊಂಡು ಹಾಕ್ಕೊಳ್ಳೋ ಥರ ಬೇಕಾಗುತ್ತೆ, ಸ್ವಲ್ಪ ಜಾಸ್ತಿನೇ ಬಿಡಿ ಅಂತ ಹೇಳಿರ್ತಾರೆ. ಸೊ ಇನ್ನೊಂದು ಏನು ಗೊತ್ತಾ, ಕಚ್ಚಾ ಜಾಸ್ತಿ ಬಿಟ್ಟರೆ ಫಿನಿಶಿಂಗ್ ಬರಲ್ಲ. ನೀವು ಬ್ಲೌಸ್ಗಳಾದರೂ ಆಗಿರ್ಬೋದು, ಡ್ರೆಸ್ಗಳಾದರೂ ಆಗಿರ್ಬೋದು ಡ್ರೆಸ್ಗಳಾದರೂ ಆಗಿರ್ಬೋದು ಫಿನಿಶಿಂಗು ನೀಟಾಗಿ ಬರಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಬ್ಲೌಸ್ ಇನ್ನೇನಾಯಿತು, ಮತ್ತು ಲಂಗ ಕೂಡ ಸ್ಟಿಚ್ ಮಾಡಿ ನೀಟಾಗಿ. ನೀವೇನಾದರೂ ಸ್ಟೀಮ್ ಐರನ್ ಮಾಡಿಸಿದ್ರೆ ನೀಟಾಗೆ ಕೂತ್ಕೊಳ್ಳುತ್ತೆ ನೆರಿಗೆ. ನೋಡ್ತಾ ಇರ್ಬೋದು ನೀವೆಷ್ಟು ಯಾವ ಹೆಂಗೇನೆ ಅಲ್ಗಾಡಿಸಿ ಎಷ್ಟು ಮುದ್ರಕೊಂಡು ಕೂತ್ಕೊಂಡ್ರು ನಿಮಗೆ ಆ ನೆರಿಗೆಗಳು ನೀಟಾಗೆ ಕೂರುತ್ತೆ. ಇದು ಬಂದ್ಬಿಟ್ಟು ಫುಲ್ಲು ಪ್ಯೂರ್ ರೇಷ್ಮೆ ಸೀರೆ ಅನಿಸುತ್ತೆ, ಯಾಕಂದರೆ ಫುಲ್ಲು ಶಟ್ಕೊಳ್ತಾ ಇತ್ತು, ಒಂದು ಫುಲ್ಲು ಸ್ಮೂತ್ ಚೆನ್ನಾಗೇ ಇತ್ತು ಅಂದರೆ. ಮತ್ತು ಒಂದು ಐದು ಇಂಚಷ್ಟು ಒಳಗಡೆ ಫೋಲ್ಡಿಂಗ್ ಕೂಡ ಮಾಡಿದ್ದೆ ನಾನು, ಯಾಕಂದರೆ ಸ್ವಲ್ಪ ಹೈಟ್ ಆದ್ರೂ ಇನ್ನೂ ಹುಡುಗಿಗೆ ಮೂರುವರೆ ವರ್ಷ, ಮೂರು ಮೂರುವರೆ ವರ್ಷ ಇರ್ಬೋದು ಅಷ್ಟೇ.
ಇನ್ನು ಚಿಕ್ಕೋಳೆ ಇರ್ಬೋದು, ಅದಕ್ಕೋಸ್ಕರ ಒಂದು ಐದು ಇಂಚಷ್ಟು ಒಳಗಡೆ ಫೋಲ್ಡ್ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಒಳಗಡೆ ಒಂದು ಐದು ಇಂಚಷ್ಟು ಫೋಲ್ಡ್ ಮಾಡಿದ್ದೆ. ನೋಡ್ಬೋದು ನಾನು ಎಷ್ಟು ಅಲ್ಗಾಡಿಸಿ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ನೆರಿಗೆಗಳನ್ನು ಹಾಗೆ ಕೂರಿಸ್ಬೋದು. ಸೊ ನೀವೇನಾದರೂ ಈ ಥರ ಲಂಗ ಬ್ಲೌಸ್ ಸ್ಟಿಚ್ ಮಾಡೋದಿದ್ದರೆ ಒಂದ್ಸರಿ ಸ್ಟೀಮ್ ಐರನ್ ಮಾಡಿಸಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಬ್ಲೌಸ್ ಆಗಿರ್ಬೋದು ಅಥವಾ ಈ ಥರ ಲಂಗ ಬ್ಲೌಸು ಆಲ್ಮೋಸ್ಟ್ ಐರನ್ ಎಲ್ಲನೂ ಸಹ ನಾನು ಸ್ಟೀಮ್ ಐರನ್ನಲ್ಲಿನೇ ಮಾಡೋದು. ನಾನು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇನ್ನೊಂದು ಐರನ್ ಬಾಕ್ಸ್ ಕೂಡ ಇದೆ, ಅದನ್ನು ಸಹ ರೆಡಿ ಮಾಡಿಸ್ಬೇಕು. ಅದನ್ನು ಹೆಂಗೆ ಯೂಸ್ ಮಾಡೋದಂತ ಅಷ್ಟೊಂದು ಗೊತ್ತಿಲ್ಲ ನನಗೆ. ಎಚ್ ಎಸ್ ಡಬ್ಲ್ಯೂ ಮಷಿನಲ್ಲಿ ಕೊಟ್ಟಿದ್ದರು, ಅದು ಆಫರಲ್ಲಿ ಬಂದಿತ್ತು, ಅದನ್ನೊಂದು ಸಲ ಮಾಡಿಸ್ಬೇಕು. ಇದು ಇನ್ನೇನು ಕಂಪ್ಲೀಟ್ ಆಯಿತು ಡಿಸೈನು ತೋರಿಸ್ತಾ ಇದ್ದೀನಿ ನೋಡಿ. ಫೈವ್ ಹಂಡ್ರೆಡ್ ರುಪೀಸ್ಗೆ ಆರಾಮಾಗಿ ಡಿಸೈನ್ ಹಾಕ್ಸ್ಕೊಳ್ಬೋದು. ಇದು ಫುಲ್ ಥ್ರೆಡ್ ವರ್ಕ್ ಅಂತ ಹೇಳಿದರು, ಅದಕ್ಕೋಸ್ಕರ ಥ್ರೆಡ್ ವರ್ಕ್ನ ಕೊಟ್ಟಿದ್ದೀನಿ. ಸ್ಟೋನ್ ಚೈನ್ ಬಾಲ್ ಚೈನ್ ಬೇಕು ಅಂದ್ರೂ ಸಹ ಹಾಕ್ಸ್ಕೊಳ್ಬೋದು. ಇದು ಫ್ರಂಟು ತುಂಬಾ ಚಿಕ್ಕದಾಗಿ ಬರುತ್ತೆ, ಬರೀ ಥ್ರೆಡ್ ವರ್ಕ್ ಅಂದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಇದ್ದರೆ ಎಲ್ಲ ಬ್ಲೌಸ್ಗಳು ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಸ್ಲೀವ್ಸಲ್ಲಿ ಬಂದರೆ ಈ ಥರ ಬುಟ್ಟನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅವರು ಸ್ವಲ್ಪ ಸೆಂಟ್ರು ಬುಟ್ಟ ಕೊಡಿ ಅಂತ ಹೇಳಿದ್ರು, ಸೊ ಅದಕ್ಕೋಸ್ಕರ ಸ್ವಲ್ಪ ಬುಟ್ಟನ ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಬೇಕು ಅಂದರೆ ಇದೇ ಥರ ಡಿಸೈನ್ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನೀವು ಹಾಕ್ಸ್ಕೊಳ್ಬೋದು. ಹಾಗೆ ಈ ಕಡೆ ಬ್ಲೌಸು ಇದು ಪದೇ ಪದೇ ದಾರ ಚೇಂಜ್ ಮಾಡಬೇಕಲ್ವ, ನಾನು ಅಷ್ಟೊಂದು ಗಮನ ಕೊಟ್ಟಿಲ್ಲ, ಇದಿನ್ನೂ ಬ್ಯಾಕೇ ಕಂಪ್ಲೀಟ್ ಆಗಿಲ್ಲ. ಬಟ್ ಫಿನಿಶಿಂಗ್ ಅದರಲ್ಲಿ ಹೇಗೆ ಬರುತ್ತೋ ಇದರಲ್ಲೂ ಸಹ ಹಾಗೆ ಬರುತ್ತೆ. ಕೆಲವೊಂದು ಡಿಸೈನ್ ಮಾತ್ರನೇ ಆ ಥರ ಸ್ವಲ್ಪ ಚಿಕ್ಕದಾಗಿ ಬರೋದು ಆ ಥರ ಆಗುತ್ತೆ ಅಷ್ಟೇ. ನನಗೆ ಪರ್ಸ್ನಲಿ ಆ ಡಿಸೈನ್ ತುಂಬ ಇಷ್ಟ ಆಯಿತು, ಚಿಕ್ಕ ಮಷಿನಲ್ಲಿ ಹಾಕಿರೋವಂಥದ್ದು. ಸೊ ಅವಾಗ ಇನ್ನೊಂದು ಬ್ಲೌಸು ಫಿಟ್ ಮಾಡಬೇಕು. ಫಿಟ್ ಮಾಡಿ ಅದಾದಮೇಲೆ ಇನ್ನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದು ತುಂಬಾ ಇತ್ತು. ಬಟ್ ಈ ಡಿಸೈನು ಎರಡು ಸ್ಯಾರಿಗೂ ಸೇಮ್ ಡಿಸೈನ್ ಸೇಮ್ ಸ್ಯಾರಿನೇ ಹೇಳಿದ್ರು, ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದು ವರ್ಕ್ ಮಾಡಿ ತುಂಬ ದಿನ ಆಯಿತು, ಅವ್ರು ಸ್ವಲ್ಪ ಟೈಮ್ ಕೊಟ್ಟಿದ್ರು ಅಲ್ವಾ, ವರ್ಕ್ ಮಾಡಿ ಹಂಗೆ ಇಟ್ಟಿದ್ದೆ, ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿರಲಿಲ್ಲ. ಸೊ ಅದನ್ನು ಈಗ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ಕೆಲವೊಬ್ರು ಕೇಳಿದ್ರು ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಹಾಕ್ತೀರಾ ತೋರಿಸಿ ಅಕ್ಕ ಅಂತ ಡೈರೆಕ್ಟಾಗಿ ಕಾಲ್ ಮಾಡಿ. ಹಾಗೆ ನೀವು ಯಾವ ಯಾವ ಮಷಿನಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ತೀರಾ ಅದ್ರದ್ದು ಕೂಡ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಕ್ಕ ಅಂತ ಕೇಳಿದರೆ. ಬಟ್ ನಾನು ಯೂಸ್ ಮಾಡ್ತಾ ಇರೋದು ಬಂದ್ಬಿಟ್ಟು ಜಿಗ್ಜಾಗ್ ಮಷಿನಲ್ಲಿನೇ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಬೋದು. ರ್ಯಾಲ್ಸನ್ ನನ್ನ ಹತ್ರ ಇರೋದು, ಸಾರಿ ರೆನ್ಯೂ ಮಷಿನ್ ಇರೋದು. ಸೊ ರೆನ್ಯೂ ಮಷಿನ್ಗಿಂತ ನೀವು ರ್ಯಾಲ್ಸನ್ ಮಷಿನ್ ತೊಗೊಂಡ್ರೆ ಸ್ವಲ್ಪ ಸ್ಟಿಚಸ್ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ನೀವು ಆ ಮಷಿನಲ್ಲಿ ವರ್ಕು ಸಹ ಮಾಡ್ಬೋದು. ಇದರಲ್ಲಿ ಜಿಗ್ಜಾಗು ನಂದು ಬಂದುಬಿಟ್ಟು ಜಿಗ್ಜಾಗು ಸ್ಟಿಚಿಂಗು ಓ ಇದು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋ ಥರ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗೇ ಬರುತ್ತೆ ವರ್ಕು, ಫಿನಿಶಿಂಗ್ ಆಗಿರ್ಬೋದು ಎಲ್ಲನೂ ಸಹ. ನಾನು ಸಿಂಪಲಾಗಿ ಏನಾದರೂ ಔಟ್ಲೈನ್ ಕೊಡಬೇಕು, ಏನಾದರೂ ಮಾಡಬೇಕು ಅಂತಂದರೆ ನಾನು ಈ ಮಷಿನಲ್ಲಿನೇ ಡೈರೆಕ್ಟಾಗಿ ಮಾಡ್ಕೊಂಡ್ಬಿಡ್ತೀನಿ. ಇದು ಸ್ಟೋನ್ ಚೈನ್ ಬಂದುಬಿಟ್ಟು ತ್ರೀ ಮೆಥಡಲ್ಲಿ ಹಾಕ್ತಾರೆ. ಫಸ್ಟು ಒಂದೊಂದೇ ಸಪ್ರೇಟಾಗಿ ಒಂದು ಬಾಲ್ ಚೈನು, ಆಮೇಲೆ ಸ್ಟೋನ್ ಚೈನು, ಆಮೇಲೆ ಬಾಲ್ ಚೈನು, ಆ ಥರ ಸಪ್ರೇಟಾಗಿ ಹಾಕ್ಬೋದು. ಸೆಕೆಂಡ್ ಮೆಥಡ್ ಬಂದುಬಿಟ್ಟು ಫಸ್ಟು ಒಂದು ಬಾಲ್ ಚೈನ್ ಹಾಕ್ಬಿಟ್ಟು ಆಮೇಲೆ ಸ್ಟೋನ್ ಚೈನ್ ಬಾಲ್ ಚೈನ್ ಒಟ್ಟಿಗೆ ಹಾಕೋದು. ಥರ್ಡ್ ಮೆಥಡ್ ಬಂದುಬಿಟ್ಟು ಮೂರನ್ನು ಒಟ್ಟಿಗೆ ಇಟ್ಕೊಂಡು ಹಾಕೋದು. ಸೊ ನಾನು ಥರ್ಡ್ ಮೆಥಡ್ನ ಜಾಸ್ತಿ ಯೂಸ್ ಮಾಡ್ತೇನೆ, ಯಾಕಂದರೆ ಬೇಗನೂ ಆಗುತ್ತೆ, ಫಿನಿಶಿಂಗ್ ಕೂಡ ಬೇಗ ಬರುತ್ತೆ. ನೀಡಲ್ ಕಟ್ಟಾಗೋದಾಗಿರ್ಬೋದು, ಟಚ್ ಆಗೋದಾಗಿರ್ಬೋದು, ಅದು ಸ್ವಲ್ಪ ಕಡಿಮೆ ಇರುತ್ತೆ. ಅದು ಎಕ್ಸ್ಪೀರಿಯೆನ್ಸ್ ಇರೋರಾದರೆ ನೀಟಾಗೆ ಹಾಕ್ತಾರೆ ಸಪ್ರೇಟಾಗೆ, ಬಟ್ ನನಗೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಮೂರನ್ನು ಒಟ್ಟಿಗೆ ಹಾಕ್ಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು ಯಾವ ಥರ ಬಂತು ಅಂತೇಳಿ. ತುಂಬಾ ಚೆನ್ನಾಗಿ ಬರುತ್ತೆ, ದಾರ ಎಳ್ಕೊಳ್ಳೋದು ಆ ಥರ ಎಲ್ಲವೂ ಸಹ ಆಗೋದಿಲ್ಲ. ನೀವೇನಾದರೂ ಮಷಿನ್ ತೊಗೊಳ್ಬೇಕಾದ್ರೆ ಒಂದು ಸಲ ಯಾರಾದರೂ ಪರಿಚಯ ಇರೋರು ಹಾಗೆ ಮಷಿನ್ ಬಗ್ಗೆ ತುಂಬ ತಿಳ್ಕೊಂಡಿರೋರನ್ನ ಕರ್ಕೊಂಡೋಗಿ ತೊಗೊಳ್ಳಿ. ಸೊ ನಾನು ತೊಗೊಳ್ಬೇಕಾದ್ರೆ ಈ ಮಷಿನು ತುಂಬ ಚೆನ್ನಾಗೇ ಇತ್ತು, ಬಟ್ ನಾವು ಚೆನ್ನಾಗಿದೆ ಅಂತೇಳ್ಬಿಟ್ಟು ಕೇಳಿಬಿಟ್ಟು ತೊಗೊಂಡು ಬಂದ್ವಿ. ಬಟ್ ಒಂದ್ಸಲ ಸರ್ವಿಸಿಗೆ ಕೊಟ್ಟಾಗ ಹೇಳಿದ್ರು ಇದು ಆಲ್ರೆಡಿ ಯೂಸ್ ಆಗಿರೋ ಮಷಿನ್ ಆಗಿದೆ, ನಿಮಗೆ ಯಾಮರ್ಸ್ಬಿಟ್ಟಿದ್ದಾರೆ ನೋಡಿ ಅಂತ ಹೇಳಿದ್ರು. ಸೊ ನನಗೆ ಅವಾಗ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ನಮಗೇನು ಗೊತ್ತಿರಲ್ಲ. ಸೊ ಆವಾಗ ಹೋದಾಗ ಅವರಾಗಿರ್ಬೋದು ನೀಟಾಗಿ ಅವರಾದರೂ ಎಕ್ಸ್ಪ್ಲೈನ್ ಮಾಡಬೇಕು. ಸಿಕ್ಸ್ಟೀನ್ ತೌಸಂಡ್ ತೊಗೊಂಡ್ರು ಅವರು, ಇದರಲ್ಲಿ ಒಂದು ರೂಪಾಯಿನೂ ಸಹ ಕಮ್ಮಿ ಮಾಡೋದಕ್ಕೆ ಹೋಗ್ಬಿಲ್ಲ ನಾವು. ಮತ್ತು ಕಂತಲ್ಲಿ ಇ ಎಮ್ ಐಯಲ್ಲಿ ಸಹ ತೊಗೊಂಡಿರಲಿಲ್ಲ, ಕ್ಯಾಶ್ ಕೊಟ್ಟೆ ತೊಗೊಂಡಿದ್ದು. ಬಟ್ ಆದ್ರೂ ಒಂದು ರೂಪಾಯಿ ಸಹ ಕಮ್ಮಿ ಮಾಡಲಿಲ್ಲ ಅವರು. ನನಗೆ ಈ ವಿಷಯದಲ್ಲಿ ತುಂಬ ಬೇಜಾರಾಯಿತು ಅಷ್ಟೇ. ನಾವು ಅದ್ರಲ್ಲಿ ಒಂದು ರೂಪಾಯಿನೂ ಕಮ್ಮಿ ಮಾಡಿ ಅಂತಲೂ ಕೇಳಿಲ್ಲ, ಆದ್ರೂ ಸಹ ಈ ಥರ ಮಾಡಿದ್ರಲ್ಲ ಅಂತ. ಅದಕ್ಕೋಸ್ಕರ ನಾನು ಇದುವರೆಗೂ ಅವ್ರನ್ನ ಯಾರಿಗೂ ಸಹ ರೆಫರ್ ಮಾಡೋಕ್ಕೂ ಸಹ ಹೋಗಿಲ್ಲ. ನೀವೇನಾದರೂ ಮಷಿನ್ ತೊಗೊಳ್ಳೋರಿದ್ದರೆ ಯಾರನ್ನಾದ್ರೂ ಕೇಳಿ ವಿಚಾರಿಸಿ ಮಾಡಿ, ಮಷಿನ್ ಬಗ್ಗೆ ತಿಳ್ಕೊಂಡಿರೋರನ್ನ ಕರ್ಕೊಂಡೋಗಿ ಮಷಿನ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಅದ್ರ ಬಗ್ಗೆ ಗೊತ್ತಿರೋರನ್ನ ಕರ್ಕೊಂಡೋದ್ರೆ ಅವ್ರು ನಿಮಗೂ ಸಹ ಒಂದು ಬೆನಿಫಿಟ್ ಇರುತ್ತೆ. ಒಂದು ಸ್ವಲ್ಪ ಕ ಅದು ಅಮೌಂಟ್ ಕಮ್ಮಿ ಮಾಡಿಸೋದಾಗಿರ್ಬೋದು, ಇನ್ನೊಂದು ಮಷಿನ್ ಚೆಕ್ ಮಾಡೋದಾಗಿರ್ಬೋದು, ಆ ಥರದ್ದು ನಿಮಗೆ ಗೊತ್ತಿರುತ್ತೆ. ನಾವು ಮಷಿನ್ ನೋಡಿದ್ದು ಕಳಿಸಿದ್ರೋ ಇಲ್ವ ಅಂತಲೇ ಡೌಟು ನಮಗೆ, ಯಾಕಂದರೆ ನಾವು ಮನೆಗೆ ಬಂದಮೇಲೆ ಇವ್ರು ಕಳಿಸ್ಕೊಟ್ಟಿದ್ದು, ಅದಕ್ಕೋಸ್ಕರನೇ. ಇನ್ನೇನಿದು ಸ್ಟೋನ್ ಚೈನ್ ಬಾಲ್ ಚೈನ್ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ತುಂಬ ಕೆಲಸ ಇದೆ ಇವತ್ತು. ಸೊ ಆದಷ್ಟು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಇವತ್ತು ಫುಲ್ಲು ಮಿಡ್ ನೈಟ್ವರೆಗೂ ಕೆಲಸ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಹೇಳಲಿಕ್ಕಾಗಲ್ಲ ಎಷ್ಟೊತ್ತವರೆಗೂ ಆಗುತ್ತೆ ಅಂತ. ಇವತ್ತು ತುಂಬ ಡೆಲಿವರಿ ಕೊಡೋದಿದೆ ಬ್ಲೌಸ್ಗಳು. ವರ್ಕ್ ಮಾಡೋದೇ ಒಂದು ಕೆಲಸ ಆದರೆ ಅದನ್ನು ಫಿನಿಷ್ ಮಾಡಿ ನೀಟಾಗಿ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿ ಸ್ಟೋನ್ ಹಾಕಿ ಕೊಡೋದೇ ಒಂದು ದೊಡ್ಡ ಕೆಲಸ ನಮಗೆ. ಈ ವರ್ಕ್ಗಿಂತ ಟೈಮಿಂಗ್ ಅದೇ ಜಾಸ್ತಿ ಹಿಡಿಯುತ್ತೇನೋ ಅನಿಸ್ಬಿಡುತ್ತೆ ಒಂದೊಂದು ಸಲ. ಬಟ್ ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಇಷ್ಟಪಟ್ಟು ನನಗೆ ಇದು ಬೇಕು ಅಂತ ಹೇಳಿದಾಗ ನಾವು ಅದನ್ನು ಮಾಡಿ ಕೊಡಲೇಬೇಕಾಗುತ್ತೆ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನೀಟಾಗಿ ಟ್ರೈ ಮಾಡಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಬ್ಬರು ಕಸ್ಟಮರು ಅದರಲ್ಲೂ ಸಹ ಹುಡುಕು ಹುಡುಕ್ತಾ ಇರ್ತಾರೆ, ಏನೇ ಏನಾದರೂ ಹೇಳ್ಬೋದಾ ಅಂತ ಹೇಳ್ಬಿಟ್ಟು. ಸೊ ನಾನು ಆ ಥರ ಕಸ್ಟಮರ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಬಿಟ್ಬಿಡ್ತೀನಿ, ಅವ್ರು ಏನಾದರೂ ಹೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನನ್ನ ಕೆಲಸದ ಮೇಲೆ ನನಗೆ ನಂಬಿಕೆ ಇದೆ, ನಾನು ಯಾವ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಾನು ಆ ಥರ ಕ್ರಿಯೇಟಿವಾಗಿ ಅವ್ರಿಗೆ ಕಸ್ಟಮರ್ ಯಾವುದೇ ಸಿಂಪಲ್ ಡಿಸೈನ್ ತೋರಿಸಿದ್ರು ನಾನು ಆ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಅವ್ರಿಗೆ ಆಫರ್ಡಬಲ್ ಪ್ರೈಸಲ್ಲೇ ಆ ಡಿಸೈನ್ ತೋರಿಸಿ ನಾನು ಅವ್ರಿಗೆ ಫಿನಿಷ್ ಮಾಡಿ ಕೊಡ್ತೀನಿ.
ನೀವೇನಾದರೂ ವರ್ಕ್ ಹಾಕ್ಸ್ಬೇಕು, ಈ ಥರ ಕಮ್ಮಿ ಪ್ರೈಸಲ್ಲಿ ವರ್ಕ್ ಹಾಕ್ಸ್ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ನೀವು ಬುಕ್ ಮಾಡ್ಕೊಬೋದು. ಮತ್ತು ಮಷಿನ್ ತೊಗೊಳ್ಳೋರು ಯಾರಾದರೂ ಇದ್ದರೆ, ನಾವು ಇಂಡಿಪೆಂಡೆಂಟಾಗಿ ದುಡಿಬೇಕು, ಹಣ ಸಂಪಾದಿಸ್ಬೇಕು, ನಾವು ಕೂಡ ಈ ಥರ ಸಿಂಪಲಾಗಿ ಮನೇಲೇ ವರ್ಕ್ ಮಾಡಬೇಕು ಅಂತ ಇದ್ದರೆ ಮಷಿನ್ ಎಂಕ್ವೈರಿ ನಂಬರ್ ಕೂಡ ಕೊಟ್ಟಿರ್ತೀನಿ ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಮಷಿನ್ ಎಂಕ್ವೈರಿ ನಂಬರಿಗೆ ಕಾಲ್ ಮಾಡಿಬಿಟ್ಟು ನೀವು ಮಷಿನ್ ಯಾವ ಮಷಿನ್ ತೊಗೊಳ್ತಾ ಇದ್ದೀರಾ ಏನು ಅಂತ ನೀವು ನೋಡ್ಕೊಳ್ಬೋದು. ಸೊ ಇದೆರಡೂ ಸಹ ಸೇಮ್ ಬ್ಲೌಸ್ ಡಿಸೈನು, ಇದೆರಡೂ ಸಹ same colour blouse, same sari. So ಅದಕ್ಕೋಸ್ಕರ ಸೇಮ್ ಡಿಸೈನೇ ಹೇಳಿದ್ರು, ನಾವು ವೆಕೇಷನ್ಗೆ ಒಂದೇ ಥರ ಬ್ಲೌಸ್ ಡಿಸೈನ್ನ ಹಾಕಬೇಕು, ನಮಗೆ ಇದನ್ನು ನೀಟಾಗಿ ರೆಡಿ ಮಾಡಿಕೊಡಿ ಅಂತ. ಬಟ್ ಒಂದು ಏನು ಮಾಡಿಬಿಟ್ಟಿದ್ದೆ ಅಂದರೆ, ಒಂದಕ್ಕೆ ಕಾಪರ್ ಜರಿನ ಮಿಕ್ಸ್ ಮಾಡಿದ್ರೆ ಇನ್ನೊಂದಕ್ಕೆ ನಾನು ಕಾಪರ್ ಜರಿನ ಮಿಕ್ಸ್ ಮಾಡಿರಲಿಲ್ಲ. ಸೊ ಅದೊಂದು ಪ್ರಾಬ್ಲಮ್ ಆಯಿತು ಅವ್ರಿಗೆ. ಸರಿ ಆಯಿತು, ಸ್ಟೋನ್ ಹಾಕಿ ಕೊಡ್ತೀನಿ ಅಂತ ಏನೋ ಒಂದು <clears throat> ಸಮಾಧಾನ ಮಾಡಿದ್ದೀನಿ. ಯಾಕಂದರೆ ಇದು ಒಂದು ಬ್ಲೌಸು ವರ್ಕ್ ಮಾಡಿ ತುಂಬ ದಿನ, ಆಲ್ಮೋಸ್ಟ್ ಒಂದು ಮಂತ್ ಆದಮೇಲೆ ಈ ಬ್ಲೌಸ್ ವರ್ಕ್ ಮಾಡಿದ್ದು. ನಾನು ಕಲರ್ ಕಾಂಬಿನೇಷನ್ ನೋಡ್ಕೊಳ್ಳಿಲ್ಲ, ಹಾಗೆ ಕೊಟ್ಬಿಟ್ಟೆ, ಅದಕ್ಕೋಸ್ಕರ ಅಷ್ಟೇ.
ಜಸ್ಟ್ ಈಗ ಕರೆಂಟ್ ಹೋಯಿತು, ಇನ್ನು ಎಷ್ಟೊಂದು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದಿದೆ, ಬಟ್ ಕರೆಂಟ್ ಇಲ್ಲ. ಯು ಪಿ ಎಸ್ಸು ಎರಡು ಮಷಿನಿಗೆ ಮಾತ್ರ ಸೆಟ್ ಮಾಡಿಸಿರೋದು. ಈ ಮಷಿನ್ಗಳಿಗೆಲ್ಲನೂ ಸ್ವಲ್ಪ ಜಾಸ್ತಿ ಪವರ್ ಬೇಕು, ಆಗಲ್ಲ, ಪವರು ಬೇಗ ಖಾಲಿ ಆಗಿಬಿಡುತ್ತೆ, ಮತ್ತು ನಂಗೆ ವರ್ಕ್ ಸ್ಟಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲೇ ರನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಹಾಕಿರೋ ಸ್ಟೋನ್ ಚೈನ್ ಬಾಲ್ ಚೈನ್ ತೋರಿಸಿದ್ನಲ್ಲ, ಅದೇ ಥರನೇ ನಾನು ಹಾಕೋದು. ಮತ್ತು ಅದು ಯಾವ ಡಿಸೈನ್ ಅಂತಲೂ ಸಹ ತೋರಿಸ್ತೀನಿ ನಿಮಗೆ, ಆ ಡಿಸೈನ್ ಪ್ರೈಸ್ ಕೂಡ ಹೇಳ್ತೀನಿ. ಈ ಕರೆಂಟ್ ಬಂದರೆ ಸಾಕು, ಆ ಥರ ಆಗ್ಬಿಟ್ಟೈತೆ ನನಗೆ ನಿಜವಾಗ್ಲೂ. ವರ್ಕೇನ ಕಂಪ್ಲೀಟಾಗಿ ಮುಗಿಸ್ಬಿಡ್ಬೋದು. ಈ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದೇ ತಲೆನೋವು ನನಗೆ, ಬೇಗ ಬೇಗ ಆಗೋದಿಲ್ಲ, ನಿಧಾನಕ್ಕೆ ಹಾಕಬೇಕು. ಅದಕ್ಕೋಸ್ಕರನೇ ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ, ಬೇಗ ಬಂದರೆ ಸಾಕು ಅಂದ್ಕೊಂಡ್ಬಿಟ್ಟಿದ್ದೀನಿ ನಾನಂತೂ. ಫುಲ್ಲು ಹೆಂಗಂತಂದರೆ ಮಾತಾಡಿದ್ರೆ ಸಾಕು ಕೆಮ್ಮು ಬರುತ್ತೆ, ಆ ಥರ ಆಗ್ತೈತೆ. ಗಂಟ್ಲೆಲ್ಲ ಒಂಥರ ಚುಚ್ಚೋ ಥರ ಅನ್ನಿಸ್ತಾ ಇದೆ, ಅದು ಏನಕ್ಕೆ ಹಂಗಾಗ್ತೈತೋ ಗೊತ್ತಿಲ್ಲ. ಹೊರ್ಗಡೆ ಅಂತೂ ಎಲ್ಲೂ ಏನೂ ತಿಂದಿಲ್ಲ ನಾನು. ಸೊ ಬನ್ನಿ, ಡಿಸೈನು ಮತ್ತು ಪ್ರೈಸು ಎರಡೂ ಸಹ ತೋರಿಸ್ತೀನಿ, ಪ್ರೈಸ್ ಕೂಡ ಹೇಳ್ತೀನಿ. ನೀವು ಏನಾದರೂ ಬೇಕು ಅಂದರೆ ಆ ಥರ ಡಿಸೈನ್ಗಳನ್ನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ನೆಕ್ಸ್ಟ್ ವರ್ಕ್ ಹಾಕ್ಸ್ಕೊಬೇಕಾದ್ರೆ ಆ ಡಿಸೈನ್ ನಿಮಗೆ ಯೂಸ್ ಆಗುತ್ತೆ.
ಎರಡು ಬ್ಲೌಸು ಸಹ ಸೇಮ್ ಡಿಸೈನ್ ಆಗಿರೋದ್ರಿಂದ ನಾನು ಒಂದು ಬ್ಲೌಸ್ ಮಾತ್ರ ಈ ಡಿಸೈನ್ ತೋರಿಸ್ತೀನಿ ನಿಮಗೆ. ಸೊ ಇದು ಸ್ಲೀವ್ಸಲ್ಲಿ ಬಂದಿರೋಂತಹ ಡಿಸೈನು, ನಾನು ತುಂಬ ಹತ್ತಿರದಿಂದನೇ ತೋರಿಸ್ತೀನಿ. ಸ್ಲೀವ್ಸ್ ಫುಲ್ಲು ಲೈನ್ಸ್ ಬಂದಿದೆ, ಬಾರ್ಡರ್ ಲೈನ್ ಚಿಕ್ಕದಾಗಿ ಬಂದಿದೆ. ಸೊ ಈ ಡಿಸೈನ್ ಪ್ರೈಸ್ ಬಂದ್ಬಿಟ್ಟು ಎಂಡಿಂಗ್ ಹೇಳ್ತೀನಿ, ಫುಲ್ ನೋಡಿ. ಡಿಸೈನ್ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಯೂನಿಕ್ಕಾಗಿ. ನೀವು ಸ್ಟೋನ್ ಚೈನ್ ಬಾಲ್ ಚೈನ್ ಬೇಡ ಅಂದ್ರೂ ಸಹ ಬರೀ ಥ್ರೆಡ್ ವರ್ಕಲ್ಲಿ ಸಹ ಮಾಡಿಸ್ಕೊಳ್ಬೋದು. ಇದು ಬ್ಯಾಕ್ ನೆಕ್ಕು, ಬ್ಯಾಕಲ್ಲಿ ಫುಲ್ ಬುಟ್ಟ ಬರುತ್ತೆ ಈ ಥರ.
ಸೊ ಸಂಜೆ ಚಿನ್ನಿಮ್ಮ ತುಂಬಾ ಹಠ ಮಾಡ್ತಾಯಿದ್ರು ಕೆಳಗಡೆ ಹೋಗ್ತೀನಿ ಅಂತ. ನಾನು ಫಾರ್ the first time ನಾನು ಚಿನ್ನಿಮ್ಮನ ಒಬ್ಬಳನ್ನೇ ಕೆಳಗಡೆ ಕಳಿಸಿದ್ದು ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಅಲ್ಲಿರೋ ಅಷ್ಟು ಮಕ್ಕಳಲ್ಲಿನೂ ಸಹ ಒಬ್ಬರನ್ನೂ ಸಹ ನೀಟಾಗಿ ಸರಿಯಾಗಿ ಆಟ ಆಡೋಕ್ಕೆ ಬಿಡ್ತಾ ಇಲ್ಲ ಅವಳು. ಹೋಗಿ ಹೋಗಿ ಸೆಂಟ್ರಲ್ಲಿ ನಿಂತ್ಕೊಳ್ತಾ ಇದ್ಲು. ಬಟ್ ಅವ್ರ ಮಕ್ಕಳನ್ನ ಅಷ್ಟೇ ಪಾಪ ಎಷ್ಟು ಆಗುತ್ತೋ ಅಷ್ಟು ಅವಳನ್ನೂ ಸಹ ಆಟ ಆಡಿಸ್ತಾ ಇದ್ರು. ನೋಡ್ಬೋದು ಅಲ್ಲಿ ಏನೊಂದೂ ನೆಟ್ಟಗೆ ಅವ್ರನ್ನೂ ಆಡೋಕ್ಕೆ ಬಿಡ್ತಿಲ್ಲ, ಇವಳು ಸಹ ನೀಟಾಗಿ ಆಡ್ತಾ ಇಲ್ಲ. ಅವಳಿಗೇನೋ ಒಂಥರ ಖುಷಿ ಆಗ್ಬಿಟ್ಟೈತೆ. ಹಾಗೆ ಸಣ್ಣ ನೈಟು ಒಂದು ಕೊರಿಯರ್ ಹೇಳಿದ್ನಲ್ಲ, ಧಾರವಾಡಕ್ಕೆ ಕೊರಿಯರ್ ಕಳಿಸ್ಬೇಕಿತ್ತು ಅಂತ. ಬಟ್ ನಮಗೆ ಜಾಸ್ತಿ ಟೈಮ್ ಇರಲಿಲ್ಲ, ಡಿಸೈನ್ಗಳು ಸಹ ತೋರಿಸೋದಕ್ಕೆ ಆಗಲಿಲ್ಲ. ಹೋಗಿ ಕೊಟ್ಟು ಬಂದುಬಿಟ್ವಿ ನಾವು.
ಹಾಯ್. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನೋಡ್ಬೋದು ಇವಾಗ ಆಲ್ರೆಡಿ ಒಂದು ಗಂಟೆ ಆಯಿತು ನಾನು ಕೆಲಸ ಮುಗಿಸಿ ಮಲ್ಕೊಳ್ಳೋ ಅಷ್ಟರಲ್ಲಿ. ಸೊ ವಿಡಿಯೋ ಎಂಡ್ ಮಾಡೋಣ ಅಂತೇಳಿ ಈಗ ಒಂದು ಕ್ಲಿಪ್ಪಿಂಗ್ನ ತೆಗಿತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. Timing ಕೂಡ ತೋರಿಸ್ತೀನಿ, ನೋಡ್ಬೋದು ನೀವು. ಈಗ ಕರೆಕ್ಟಾಗಿ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ. ಸೊ ಇನ್ನು ಟೂ ಅವರಲ್ಲಿ ನವೀನವ್ರು ಕೂಡ ಎದ್ಬಿಟ್ಟು ಬಂದು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಎಲ್ಲನೂ ಸಹ ನೀಟಾಗಿ ಫಿಟ್ ಮಾಡಿ ಫ್ರೇಮ್ಗೆ ಫಿಟ್ ಮಾಡಿ ಹೋಗ್ಬಿಡ್ತೀನಿ. ಸೊ ಇದು ಇದು ಈ ಮಷಿನ್ ಬಂದಾಗಿಂದ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗಿದೆ ನನಗಂತೂ. ಸೊ ಇದು ಸ್ಪೆಕ್ಟ್ ಹಾಕ್ಕೊಂಡು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು ನಾನು. ಒಂಥರ ತುಂಬ ಚೇಂಜಸ್ ಕಾಣಿಸುತ್ತೆ. ಸೊ ಇದು ತೆಗೆದಾಗ ಮುಖ ಚಿಕ್ಕದು ಕಾಣಿಸುತ್ತೆ, ಇದನ್ನು ಹಾಕಿದಾಗ ಮುಖ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ಸೊ ಟೈಮಿಂಗ್ ತೋರಿಸ್ತೀನಿ ನೋಡಿ. ಸೊ ಟೈಮ್ ನೋಡ್ಬೋದು, ಒಂದು ಗಂಟೆ ಹತ್ತು ನಿಮಿಷ ಆಗಿದೆ ಇವಾಗ. ಸೊ ಹೊರ್ಗಡೆ ಫುಲ್ ಕತ್ಲೆ ಕತ್ಲೆ ಕತ್ಲೆ. ಯಾಕಂದರೆ ಕೆಲವೊಬ್ಬರು ಹೇಳಿದ್ರೆ ನಂಬಲ್ಲ, ನೀವು ನೈಟೆಲ್ಲ ವರ್ಕ್ ಮಾಡ್ತೀರಾ ಅಂತ ಕೇಳ್ತಾರೆ. ಸೊ ಇವಾಗ ಇದು ಇನ್ನೇನು ಡಿಸೈನ್ ಫುಲ್ ಕಂಪ್ಲೀಟ್ ಆಯಿತು. ಇವಾಗ ಇದನ್ನು ತೆಗೆದ್ಬಿಟ್ಟು ಈ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫ್ರೇಮ್ಗೆ ಫಿಟ್ ಮಾಡಿ ಹೋದರೆ ಮಾರ್ಕ್ ಮಾಡಿ ಹೋಗ್ತೀನಿ. ಈ ಥರ ನಾನು ಬರೆದ್ಬಿಟ್ಟು ಇಟ್ಟಿರ್ತೀನಿ, ಯಾವ ನಂಬರು ಏನು ಅಂತ. ಆ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಬ್ರಾಡು ಡೀಪು ಎಲ್ಲ ಅವ್ರಿಗೆಲ್ಲನೂ ಗೊತ್ತು ಹೇಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಅಂತ. ಆ ಥರ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care, good morning all. ಯಾಕಂದರೆ ಈಗ ಕರೆಕ್ಟಾಗಿ ಒಂದು ಗಂಟೆ ಹತ್ತು ನಿಮಿಷ ಹದಿನೈದು ನಿಮಿಷ ಆಯಿತು, ಅದಕ್ಕೋಸ್ಕರ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, love you all.